ಹುಟ್ಟಿ ಬಂದಿ ಮಂಡಲಪುರ, ಜಿಲ್ಲೆ ಐತಿ ಸೊಲ್ಲಾಪುರ. ತಂದೆ ದುಂಡಪ್ಪ ತಾಯಿ
ಗಂಗಮ್ಮನ ಉದರದಲ್ಲಿ ಸುಂದರ,
ತಂದೆ ದುಂಡಪ್ಪ ತಾಯಿ
ಗಂಗಮ್ಮನ
ಉದರದಲ್ಲಿ ಸುಂದರ.
ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ, ಬರದಿರಲು
ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಿಟ್ಟ ಬಂದಿ ಹುಟ್ಟಿದ ಊರ, ದೊಡ್ಡ ಬಾಲ ಬ್ರಹ್ಮಚಾರ.
ಬಿಟ್ಟ ಬಂದಿ ಹುಟ್ಟಿದ ಊರ, ದೊಡ್ಡ ಬಾಲ ಬ್ರಹ್ಮಚಾರ.
ನೆಲಸಿ ಮುಮ್ಮೆಟ್ಟ ಮುಕ್ತಿ ಮಂದಿರ,
ಇತ್ತು ಗುಡ್ಡ ಕೌಹಾರ. ನೆಲಸಿ ಮುಮ್ಮೆಟ್ಟ ಮುಕ್ತಿ ಮಂದಿರ,
ಇತ್ತು ಗುಡ್ಡ ಕೌಹಾರ. ಎಲ್ಲಿದ್ದಿರಿ ಮದಗೊಂಡ ದೇವರ,
ಬೇಗ ನೀವು ಎಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಿಟ್ಟ ಬಂದಿ ಹುಟ್ಟಿದ
ಊರ, ದೊಡ್ಡ ಬಾಲ ಬ್ರಹ್ಮಚಾರ.
Hello hello
hello ಸಭಾ.
ಅದಕ್ಕೆ ನನ್ನಪ್ಪ ಮದಗೊಂಡ ಮುತ್ಯ ನಮ್ಮ ನಿಮ್ಮೆಲ್ಲಾರನು ಅಗಲಿ ಹೋದ್ರು ಕೂಡ
ಎದಕ್ರಿಪ್ಪ? ಆಹಾ. ಹೌದ್. ಹೌದಾ?
ನಮ್ಮ ಕೇದಾರ್ ಸರ್ ಅಂತವ್ರ ಬಾಯಾಗ ಸಿಕ್ಕ ಈಗ ಸದ್ದ ಇಲ್ಲೇ ಅದಾನ ಅನ್ನುವಂಥದ್ದು ತೋರಿಸ್ಕೊಡುವಂತ ಪದ್ಯ ಬರದಾರ.
ಹೌದ್. ಆಹಾ. ಹೌದ್. ಆಹಾ.
ಜಗತ್ತದಲ್ಲಿ ಮದಗೊಂಡ ಮಹಾರಾಜರ ಮೇಲೆ ಎಷ್ಟೋ ಮಂದಿ ಪದ್ಯ ಬರೆದು ಎಷ್ಟೋ ಮಂದಿ ಹಾಡ್ಯಾರ.
ಹೌದು.
ದಿನ ಒಂದು ತಮದಲ್ಲಿ ಈ ಪದ್ಯ ಹಾಡಿದ್ರು ಕೂಡ ಯಾರು ಈ ಪದ್ಯಕ್ಕೆ ಬ್ಯಾಡ ಅನ್ನುವಂತ ಶಬ್ದ ಇಲ್ಲ.
ಆಹಾ. ಹೌದಾ?
ಅಂತ ಪದ್ಯ ಮದಗೊಂಡ ಮುತ್ಯನ ಆಶೀರ್ವಾದ ನಮ್ಮ ಸರ್ ಮೇಲ ಬರೆದ ಹಾಡ್ಯಾರ.
ಹೌದ್. ಆಹಾ.
ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀನು ಇಲ್ಲಿಗೆ ಬಾರ.
ಹೌದು ಹೌದು.
ನೋಡ್ರಿ ಎಷ್ಟು ಚಂದ ಬರ್ದಾರ.
ಹ್ಮ್.
ಅಂತವ್ರಿಗೊಂದು ಮದಗೊಂಡ ಮಹಾರಾಜರ ಮೇಲೆ ಪ್ರೀತಿ ಇದ್ದವ್ರು ಇದ್ರಪ್ಪ ಅಂತಂದ್ರ ನಮ್ಮ ಸರ್ಗೊಂದು ಜೋರಾದ ಚಪ್ಪಾಳೆಯನ್ನ ಎಲ್ಲರೂ.
ಹೌದ್.
ಅದಕ್ಕ ಇನ್ನೊಂದ ನಾಲ್ಕ ಮಾತ ನಮ್ಮ ತಾಯಂದಿರ ಮೇಲೆ ಮಾತಾಡೋದ.
ಆಹಾ. ಏನು ತಾಯಂದ್ರ ಮೇಲ ಹೆಂಗ್ರಿಪ್ಪ?
ಹೆಂಗ ಮಾತ? ಜಗತ್ತದಲ್ಲಿ ಹುಟ್ಟಿ ಬಂದ ಮ್ಯಾಲ
ಆಹಾ.
ತಾಯಿ ಎನ್ನುವಂತಕ್ಕಿ ಹೆಂಗದಾಳ, ತಾಯಿ ಕಲ್ಲಿನಲ್ಲಿ ಎಂತ ಶಕ್ತಿ ಅದ, ಅದು ಹೆಂಗ ಕೇಳ ಹನುಮಂತ.
ಹೌದು. ಹೌದಾ? ಹೆಂಗ್ರಿಪ್ಪ?
ನನ್ನ ಕಡೆ ಸ್ವಲ್ಪ ಚಿತ್ತಿಟ್ಟು ಮಾತಾಡು.
ಆಯ್ತಾಯ್ತಾಯ್ತು.
ಇಂಥ ಹಾರುಗೇರಿ ಊರಂತ ಊರೊಳಗ ನಿನ್ನಂತ ಒಬ್ಬ ವಯಸ್ಸಿಗೆ ಬಂದ ಹುಡುಗ, ನಿನ್ನಂತವ ಒಬ್ಬ ವಯಸ್ಸಿಗೆ ಬಂದ ಹುಡುಗ 18, 20, 25 ವರ್ಷ ಆಯ್ತು.
ಊರೊಳಗ ಹ್ಞೂ ನನ್ನಂತವ. ಹೌದ್. ಹೌದ್. ಹೌದು.
ಒಂದ ತಾಯಿ ತಂದೆ ಕೂಡಿ ಒಂದು ಲಗ್ನ ಮಾಡ್ತಾರ.
ಹಾ ಹಾ.
ಲಗ್ನ ಮಾಡಿದ ಪೆಟ್ಟ ಆ ಹೆಣ್ಮಗಳನ್ನ ತಂದ ಆ ಮನೆಗೆ ತಂದ ಹಚ್ಚಿದ್ರು.
ಹೌದು. ಹೌದು.
ಆ ನಿಮ್ಮಂತ ಹುಡುಗನ 20, 30 ವರ್ಷ ಆಯ್ತು, ಸಂಸಾರ ಬಹಳ ಚಂದ ಸುಗಮ ನಡೆದಿತ್ತು.
ನಡೆದಿತ್ತು.
ಅವಾಗ ಆ ತಂದೆ ತೀರ್ಕೊಂಡು ಹೋಗಿದ್ದ.
ಆಹಾ. ಹೌದಾ?
ಮನಿ ಒಳಗ ಒಬ್ಬಕ್ಕಿನೇ ತಾಯಿ ಇದ್ರು.
ಹೌದ್.
ಬಹಳ ಬಡತನ ಜನ್ಮ.
ಆಹಾ.
ಆ ದಿನ ಕೂಲಿ ನಾಲಿ ಮಾಡಿ ಸಂಸಾರ ಜಗ್ತಿದ್ರು.
ಹೌದ್.
ಅವಾಗ 20, 25, 30 ವರ್ಷ ನಿನ್ನಂತ ಹುಡುಗ ಆಯ್ತು.
ಆಹಾ.
ಆದ ಪೆಟ್ಟ ಹೆಣ್ಮಗಳಂತಂದ ಏನ್ ಹಚ್ಚಿರಲ್ಲ, ಅವಾಗ ಆ ತಾಯಿದು ವಯಸ್ಸು ಜಗ್ಗಿ ಬಂತು.
ಹೌದು. ಏನು ತಾಯಿಗೆ ವಯಸ್ಸಾಯ್ತು.
ತಾಯಿ ವಯಸ್ಸಾಯ್ತು.
ಆಹಾ.
ಅವಾಗ ನಿನ್ನಂತ ಹುಡುಗನ ಹೆಂಡತಿದು ಒಲೆ ಹರಿಯದ ಬಾರ,
ನನ್ನಂತ ಹುಡುಗನ ಹೆಂಡತಿದು
ಒಲೆ ಹರಿಯದ ಬಾರಿತ್ತು. ಆ ತಾಯಿ ವಯಸ್ಸಾಯ್ತು, ತಾಯಿ ಹೆಂಡತಿಗೆ ವಜ್ಜಾದಳು, ಬಾರಾದಳು.
ಹಾ ಹಾ. ಹೌದ್.
ಅವಾಗ ಒಂದು ದಿವಸ ನಿನ್ನಂತವನಿಗೆ ಹೇಳ್ತಾಳೆ ಹೆಂಡತಿ, ಏನತ್ತ,
ಆಹಾ. ಏನ್ ಹೇಳ್ತಾಳ್ರಿಪ್ಪ? ಏನಂತ ಹೇಳ್ತಾಳ?
ಇನ್ಕತನ ಹೆಂಗೋ ನಮ್ಮ ಸಂಸಾರ ಆಯ್ತು.
ಆಯ್ತು.
ಇವತ್ತ ನಿಮ್ಮ ತಾಯಿ ಏನದಾಳಲ್ಲ, ಮನಿ ಒಳಗ ಹೊಲಸು ಮಾಡ್ಲಿಕ್ಕೆ ಕತ್ತಾಳ, ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ.
ಹಾ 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 ಹೌದು ಹೌದು
ನಿಮ್ಮ ತಾಯಿನೂ ಹೋದ ಅಡವಿ ಒಳಗೆ ಬಿಟ್ಟು ಅಂದ್ರ ನಂದ ನಿಂದ ಸಂಸಾರ ಅಂತ ಹರಿದ ಹೆಣ್ಣು ಮಗಳು ಹೇಳ್ತಾಳ ಗಂಡಗ.
ಹೌದು, ತಾಯಿನೋದು ಅಡುಗೆ ಬಿಟ್ಟು ಬರಬೇಕು.
ಏ ಅವರೇ ಅಮ್ಮಗೆ ಒಡಿಯಾರ ಮುಗಸಿದ ಕುಲದೇವ್ರ.
ಅವರೇ ಮಗಿ ಒಡಿಯಾರ ಮುಗಿಸತನ ಕುಲದೇವ್ರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಜಗವೆಲ್ಲ
ಗಳಿಸಿ ಭಕ್ತರ ತೋರಿಸಿ ಅವರ ಮನೆಯ ದೇವರ.
ಆ ಆ ಆ ಆ ಜಗವೆಲ್ಲ
ಗಳಿಸಿ ಭಕ್ತರ ತೋರಿಸಿ ಅವರ ಮನೆಯ ದೇವರ. ಮುಗಿಸಿದನ ಅವತಾರ, ಆ ಮುಗಿಸಿದ್ದ ಕುಲದೇವರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ,
ಮದಗೊಂಡ ದೇವರ ಬೇಗನೆ
ಬೇಗ ನಿಲ್ಲಲು ಜಾಗವೆಲ್ಲ
ಬೋರ್ಗರೆ
ಯುವದು ಜನರ.
ಬರದಿರೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಎಲ್ಲಿದ್ದಿರಿ ನನ್ನ ಗುರುವರ, ಬೇರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬೋರ್ಗರೆಯುವುದು ಜನರ.
ಸಾವಿರಾರು ಮೇಳೆಗೆ
ಅವರಿಗೆ
ಅವತಾರ ಅಮೋಘ ಸಿದ್ಧನ ಅವತಾರ. ಬೇಗ ನೀವು
ಜಾಗವೆಲ್ಲ ಬೋರ್ಗರೆಯುವುದು ಬೋರ್
ದೇವ್ರ ಬೇಗ ನೀವು ಇಲ್ಲಿಗೆ ಬಾರ, ಬೇಗ ನೀವು ಇಲ್ಲಿಗೆ ಬಾರ. ಕರೆಯುವುದು ಜನರ.
ಕರೆಯುವುದು ಶುಕ್ರ ಪಿಂಡವ. ಶುಕ್ರ.